ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುವ ಯಲ್ಲಾಪುರ ತಾಲೂಕಿನ ಮಾವಳ್ಳಿ ಗ್ರಾಮದ ಕನ್ನಡಗಲ್ ಗ್ರಾಮದೇವಿ ದೇವಸ್ಥಾನ ಶ್ರೀ ಗ್ರಾಮದೇವಿ ದೇವರ ಜಾತ್ರಾ ಉತ್ಸವ ಇದೇ ಬರುವ ಫೆಬ್ರವರಿ ಹತ್ತೊಂಬತ್ತರಿಂದ ಫೆಬ್ರವರಿ ಇಪ್ಪತ್ತೇಳರವರೆಗೆ ಒಂಬತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ಗುರುಪಾದಯ್ಯ ನಂದೊಳ್ಳಿ ಮಠ್ ತಿಳಿಸಿದರು. ಅವರು ಸೋಮವಾರದಂದು ಯಲ್ಲಾಪುರ ಪಟ್ಟಣದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿ, ಈ ಬಾರಿ ಅಯೋಧ್ಯ ಶ್ರೀರಾಮ ಮಂದಿರ ಮಾದರಿಯಲ್ಲಿ ನಿರ್ಮಿಸಲಾದ ಜಾತ್ರಾ ಗದ್ದುಗೆಗೆ ಫೆಬ್ರವರಿ ಹತ್ತೊಂಬತ್ತರಂದು ಸಂಜೆ ಸುಮಾರು ನಾಲ್ಕು ಗಂಟೆಗೆ ಶ್ರೀ ಗ್ರಾಮದೇವಿ ದೇವಸ್ಥಾನದಿಂದ ಮೆರವಣಿಗೆಯಲ್ಲಿ ಶ್ರೀದೇವಿಯರನ್ನು ಜಾತ್ರಾ ಮಂಟಪದ ಗದ್ದುಗೆಗೆ ಕರೆತಂದು ಪ್ರತಿಷ್ಠಾಪಿಸಲಾಗುವುದು. ಅಂತೆಯೇ ಫೆಬ್ರವರಿ ಇಪ್ಪತ್ತೇಳರಿಂದ ಇಪ್ಪತ್ತೇಳರ ಮಧ್ಯಾಹ್ನ ಮೂರು ಮೂವತ್ತರವರೆಗೆ ಭಕ್ತರಿಂದ ಸೇವೆ ಸ್ವೀಕರಿಸಲಾಗುವುದು. ನಂತರ ಸಂಜೆ ನಾಲ್ಕು ಹದಿನೈದಕ್ಕೆ ಶ್ರೀದೇವಿಯರು ಜಾತ್ರಾ ಮಂಟಪದಿಂದ ಮೆರವಣಿಗೆಯಲ್ಲಿ ಊರ ಸೀಮೆ ಗಡಿಗದ್ದುಗೆಗೆ ತೆರಳುವರು. ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ಗ್ರಾಮದೇವಿಯರ ಆವಾರದಲ್ಲಿರುವ ಶ್ರೀ ಮೃತ್ಯುಂಜಯ ದೇವರ ದೇವಸ್ಥಾನದಲ್ಲಿ ಬೆಳಿಗ್ಗೆ ಏಳರಿಂದ ಸಂಜೆ ಏಳು ಗಂಟೆಯವರೆಗೆ ಅಭಿಷೇಕ, ರಾತ್ರಿ ಏಳರ ನಂತರ ಶ್ರೀ ಮೃತ್ಯುಂಜಯ ಹಾಗೂ ಶ್ರೀ ಭುವನೇಶ್ವರಿ ದೇವರಿಗೆ ವಿಶೇಷ ಅಲಂಕಾರ ಹಾಗೂ ಮಹಾಮಂಗಳಾರತಿ ನಡೆಯಲಿದೆ. ಅಲ್ಲದೆ ಪ್ರತಿದಿನ ಸಂಜೆ ದೇಹಳ್ಳಿ ಶಾಲೆ ಸೇರಿದಂತೆ ವಿವಿಧ ಶಾಲೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಧರ್ಮ ಸಭೆ, ಸ್ವರ್ಣವಲ್ಲಿಯ ಶ್ರೀ ಮಾತೃಮಂಡಳ ಸಿದ್ಧಿ ಭಜನಾ ತಂಡದಿಂದ ಭಜನೆ, ಫೆಬ್ರವರಿ ಇಪ್ಪತ್ನಾಲ್ಕರಂದು ಯಕ್ಷಗಾನ, ರಸಮಂಜರಿ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಮಾಹಿತಿ ನೀಡಿದರು. ಅಂತೆಯೇ ಮಾರ್ಚ್ ಹದಿಮೂರು ಹಾಗೂ ಹದಿನಾಲ್ಕರಂದು ಶ್ರೀದೇವರ ಪುನಃ ಪ್ರತಿಷ್ಠೆ, ದೇವರ ಕಲಾವೃದ್ಧಿ, ದುರ್ಗಾ ಹವನ, ನವಚಂಡಿಕಾ ಹವನ ಹಾಗೂ ಅನ್ನ ಸಂತರ್ಪಣೆಯೊಂದಿಗೆ ಕಾರ್ಯಕ್ರಮ ಮಂಗಳವಾಗುವುದೆಂದು ಮಾಹಿತಿ ನೀಡಿದರು. ಇನ್ನು ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಸಂಘಟನೆಯ ಪ್ರಮುಖರಾದ ರವಿ ಕೈಟ್ಕರ್, ಶಿವಲಿಂಗಯ್ಯ ಅಲ್ಲಯ್ಯನವರ್ ಮಠ್, ಸದಸ್ಯರಾದ ಸಿದ್ಧಾರ್ಥ ನಂದೊಳ್ಳಿ ಮಠ್, ವಿಘ್ನೇಶ್ವರ ಮರಾಠಿ, ಅಯಾಗಾರದ ಗಿರೀಶ್ ಪಾಟೀಲ್, ಶ್ಯಾಮಾಚಾರಿ ಹಾಜರಿದ್ದರು. ಮಲೆನಾಡಿನಲ್ಲಿ ಹುಟ್ಟಿ ಬಯಲು ಸೀಮೆಯಲ್ಲಿ ಜೀವನ ಮಾಡುವುದೆಂದರೆ ಕಷ್ಟದ ಮಾತು. ಅದರಲ್ಲೂ ಬಯಲು ಸೀಮೆಯಲ್ಲಿ ಹೋಗಿ ರಾಜಕೀಯ ಮಾಡುತ್ತೇನೆ ಎಂದರೆ ಅದು ಆಗದ ಮಾತೆಂದೇ ಹೇಳುವುದುಂಟು. ಆದರೆ ಇದನ್ನು ಸಾಧಿಸಿ ತೋರಿಸಿದ್ದಾರೆ ಶಿರಸಿ ತಾಲೂಕಿನ ಎಡಳ್ಳಿಯ ಸಣ್ಣಕೇರಿ ಗ್ರಾಮದ ಮಹಿಳೆ. ಅಪ್ಪಟ ಮಲೆನಾಡಿನ ಈ ಮಹಿಳೆಯ ಹೆಸರು ಶ್ರೀಮತಿ ಶೋಭಾ ವೆಂಕಟೇಶ್ ರಾವ್. ಇವರೀಗ ಬಿಸಿಲು ನಾಡಿನ ಬಯಲು ಸೀಮೆಯ ಬಾಗಲಕೋಟೆ ನಗರಸಭೆ ಉಪಾಧ್ಯಕ್ಷೆ. ರಾಜಕೀಯ ಎಂದರೆ ಏನೆಂದೂ ತಿಳಿಯದ ಈ ಮಹಿಳೆ ಹೋಟೆಲ್ ಉದ್ಯಮಿ ವೆಂಕಟೇಶ್ ಅವರನ್ನು ಮದುವೆಯಾಗಿ ಬಾಗಲಕೋಟೆಗೆ ಹೋದ ಮೇಲೆ ಅದು ಏನೋ ಗೊತ್ತಿಲ್ಲದಂತೆ ರಾಜಕೀಯ ನಂಟು ಬೆಳೆದು ಬಾಗಲಕೋಟೆ ನಗರಸಭೆ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಉಪಾಧ್ಯಕ್ಷರಾಗಿ ಈ ಸಾಧನೆ ಮಾಡಿದ ತಾನು ಶಿರಸಿಯ ಮಹಿಳೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವಂತವರಾಗಿದ್ದಾರೆ.
ಇಂದ ಹೋಗಿ ಬಾಗಲಕೋಟೆಯಲ್ಲಿ ಅಷ್ಟೆಲ್ಲ ಜನರು ಕಾಂಪಿಟೇಷನ್ ಮಧ್ಯಕ್ಕೆ ನಾನೊಂದು ಉಪಾಧ್ಯಕ್ಷ ಸ್ಥಾನ ಪಡೆಯೋಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಸಿರ್ಸಿಯವಳಾಗಿ ಅಲ್ಲಿ ಹೋಗಿ ಒಂದು ಉಪಾಶ ಉಪಾಧ್ಯಕ್ಷ ಸೀಟಿನ ಮೇಲೆ ಕುತ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಅಲ್ಲಿ ಜನರು ನಮ್ಗೆ ಅಷ್ಟು ಪ್ರೀತಿ ಕೊಟ್ಟು ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಬರುವಷ್ಟು ಮಾಡಿದ್ದಾರೆ. ಈ ಇದನ್ನ ನಾನು ನನ್ನ ಇವರಾದ ಚರಂತಿ ಭಟ್ ಸರ್ ಅವರು ಹಾಗೂ ನನ್ನ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕರಿಗೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಅಲ್ಲಿಂದ ನಾನು ಹೌಸ್ ವೈಫ್ ಆಗಿ ಮನೆಯಿಂದ ಹೊರಗೆ ಜಾಸ್ತಿ ಹೊರಗಡೆ ಬರ್ತಿರ್ಲಿಲ್ಲ. ಈ ಅವಕಾಶ ಸಿಕ್ಕಿದಾಗ ನನ್ನ ಮಕ್ಕಳೆಲ್ಲ ಹೊರಗಡೆ ಹೋಗಿದ್ರು, ದೊಡ್ಡವರಾಗಿದ್ರು. ನನ್ನ ಗಂಡ ಈ ರಾಜಕೀಯ ಕ್ಷೇತ್ರದಲ್ಲೇ ಇದ್ರು. ಲೇ ಮಾಮೂಲಿಯಾಗಿ ಲೇಡೀಸ್ ಕೆಟಗರಿ ಬಂದ ತಕ್ಷಣ ನನಗೆ ಯಾಕೆ ಟ್ರೈ ಮಾಡಬಾರ್ದು ಅನ್ನಿಸ್ತು. ನನಗೆ ಸರ್ ಅವರು ಒಂದು ಅವಕಾಶ ಕೊಟ್ಟರು. ನಾನು ಅಲ್ಲಿ ನಿಂತ್ಕೊಂಡೆ, ಬಿ ಜೆ ಪಿಯಿಂದ ನಿಂತ್ಕೊಂಡು ನಾನು ನಾನು ಗಂಡ ಮೊದಲು ಕೆಲಸ ಮಾಡುವಾಗ ಅವ್ರ ಜೊತೆಗೆ ಹಿಂದಿನಿಂದ ಕೆಲಸ ಮಾಡ್ತಿದ್ದೆ, ಎದುರುಗಡೆ ಫೀಲ್ಡಿಗೆ ಇಳ್ದಿರಲಿಲ್ಲ. ಆದರೆ ಈ ಉಪಾಧ್ಯಕ್ಷ ಇದು ಮುನ್ಸಿಪಾಲ್ಟಿ ಮೆಂಬರ್ ಆಗೋಕ್ಕೆ ಬಂದಾಗ ನಾನು ಆ ಫೀಲ್ಡಲ್ಲಿ ಇಳಿದು ಕೆಲಸ ಮಾಡೋ ಅವಕಾಶ ಸಿಕ್ತು. ಹಾಗೆ ಏಳು ವರ್ಷ ಮುನ್ಸಿಪಾಲ್ಟಿ ಮೆಂಬರಾಗಿ ಕೆಲಸ ಮಾಡಿದೆ. ಈ ಕೊನೆಯ ವರ್ಷದಲ್ಲಿ ನನಗೆ ಲೇಡೀಸ್ ಕೆಟಗರಿ ಬಂದು ಉಪಾಧ್ಯಕ್ಷ ಸ್ಥಾನದ ಅವಕಾಶನೂ ಸಿಕ್ತು. ಸರ್ ಅವರು ನನಗೊಂದು ಅವಕಾಶ ಮಾಡಿಕೊಟ್ರು.
ಪುಸ್ತಕ ಪ್ರಕಟಣೆಗಾಗಿ ಮುಂದೆ ಬರುತ್ತಿರುವವರ ಸಂಖ್ಯೆ ಹೆಚ್ಚುತ್ತಿರುವ ಸಂಗತಿ ಆಶಾದಾಯಕವಾಗಿದೆ. ಕನ್ನಡ ಭಾಷೆಗೆ ಸಂದ ಗೌರವ ಇದಾಗಿದೆ. ಶಿರಸಿ ಸಾಂಸ್ಕೃತಿಕ ನಗರವಾಗಿ ಸಾಹಿತ್ಯದ ಕಾರ್ಯಕ್ರಮಗಳು ಬಹಳಷ್ಟು ನಡೆಯುತ್ತಿವೆ. ಇದು ಒಳ್ಳೆಯ ಬೆಳವಣಿಗೆಯೂ ಆಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಶಿರಸಿ ಅಧ್ಯಕ್ಷ ಜಿ ಸುಬ್ರಾಯ್ ಭಟ್ ಭಕ್ಕಳ ತಿಳಿಸಿದರು. ಸಮನ್ವಯ ಚಾರಿಟೇಬಲ್ ಟ್ರಸ್ಟ್ ಶಿರಸಿ, ಸಾಹಿತ್ಯ ಸಂಚಲನ ಶಿರಸಿಯವರ ಸಹಯೋಗದಲ್ಲಿ ಕವಿಯತ್ರಿ ವಿಮಲಾ ಭಾಗವತ್ ಅವರ ಶ್ರೀಕೃಷ್ಣ ಕಥಾ ಮಾಲಿಕೆ ಮತ್ತು ಮುಕ್ತಕ ಮಾಲೆ ಕೃತಿಗಳನ್ನು ಲೋಕಾರ್ಪಣೆ ಮಾಡಿ ಅವರು ಮಾತನಾಡಿದರು. ಇನ್ನು ಕಳೆದು ಹೋದ ಸಾಂಸ್ಕೃತಿಕ ವೈಭವದ ದಿನಗಳು ಮತ್ತೆ ಚಿಗುರೊಡೆದು ವಿಶಾಲ ವೃಕ್ಷದ ಮರುಹುಟ್ಟಿಗೆ ಕಾರಣವಾಗಿದ್ದು ಸಹೃದಯರ ಸ್ಪಂದನೆಗೆ ಸಾಕ್ಷಿಯಾಗಿದೆ. ಪುಸ್ತಕ ಓದುವ ಹವ್ಯಾಸವನ್ನು ಪ್ರೋತ್ಸಾಹಿಸುವುದಕ್ಕಾಗಿ ಸರ್ಕಾರದ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಅನುಷ್ಠಾನಕ್ಕೆ ಬರಲಿರುವುದಾಗಿ ತಿಳಿದು ಬಂದಿದೆ ಎಂದರು. ನಂತರ ಶ್ರೀಕೃಷ್ಣ ಕಥಾ ಮಾಲಿಕೆ ಕೃತಿಯ ಪರಿಚಯವನ್ನು ಮಾಡಿದ ಚಿಂತಕ ಗಣಪತಿ ಭಟ್ವರ್ಕಾಸರ, ಇದೊಂದು ವೈಶಿಷ್ಟ್ಯಮಯವಾದ ಕೃತಿ ಕುಸುಮವಾಗಿದೆ. ಈ ಕೃತಿಯ ಅಂತರಂಗ ಶ್ರೀಕೃಷ್ಣನ ಬಾಲಲೀಲೆ, ಯೌವನ, ದುಷ್ಟರ ನಾಶ ಹಾಗೂ ಬದುಕಿನ ಅಗಾಧವಾದ ಶಕ್ತಿಯನ್ನು ಒಳಗೊಂಡು ಸಮಗ್ರ ಚಿಂತನೆಗೆ ಕಾರಣವಾಗಿದೆ. ನಂದಗೋಪ ಕುಮಾರನ ನೀಲ ಮೇಘ ಶ್ಯಾಮನ ಬಾಲಲೀಲೆ ಮುಂತಾದವುಗಳು ಆಸಕ್ತಿಯನ್ನು ಹುಟ್ಟಿಸಿ ಚಿಂತನೆಗೆ ಗ್ರಾಸವಾಗಿದೆ. ಶ್ರೀಕೃಷ್ಣನ ವ್ಯಕ್ತಿತ್ವದ ಸಾರ ಸರ್ವಸ್ವವಾಗಿ ಅರ್ಜುನನಿಗೆ ವಿಶ್ವರೂಪ ದರ್ಶನ ಮಾಡಿಸಿ ಭಗವದ್ಗೀತೆಯ ಮೂಲಕ ಕಣ್ಣು ತೆರೆಸಿದ್ದಾನೆ. ಗೆಳೆತನವನ್ನು ಸಾರುವ ಸುಧಾಮನ ಕತೆ ಎಲ್ಲರ ಹರನ್ಮನ ತಣಿಸುವುದಕ್ಕೆ ಕಾರಣವಾಗಿದೆ ಎಂದರು. ಇನ್ನು ಮುಕ್ತಕ ಮಾಲೆ ಕೃತಿಯನ್ನು ಪರಿಚಯಿಸಿದ ಕತೆಗಾರ ರಾಜು ನಾಗ್ಬಿಸ್ಲಕೊಪ್ಪ, ಅಕ್ಷರಗಳಿಗೆ ಜೀವ ತುಂಬುವ ಕೆಲಸ ಈ ಕೃತಿಯಲ್ಲಾಗಿದೆ. ರಚನೆಗಳು ಜನಮಾನಸದಲ್ಲಿ ಶಾಶ್ವತವಾಗಿ ನಿಲ್ಲುವಂತದ್ದಾಗಿದೆ. ಕವಿಯತ್ರಿ ತಮ್ಮ ಶ್ರಮದೊಂದಿಗೆ ಸಾರ್ಥಕತೆಯನ್ನು ಅನುಭವಿಸಿದ್ದಾರೆ. ಭಾವ ಪ್ರಪಂಚಕ್ಕೆ ತೆರಳದೆ ಸ್ವಾಭಿಮಾನದ ಬದುಕಿಗೆ ಹೊರಳಿ ಹೂರಣವನ್ನು ಹಂಚುವುದೇ ಕೃತಿಕಾರರ ಮನದಿಂಗಿತವಾಗಿದೆ ಎಂದರು. ಇನ್ನು ಕವಿಯತ್ರಿ ವಿಮಲಾ ಭಾಗವತ್ ಅವರು ಸಾಹಿತ್ಯ ಪ್ರಪಂಚಕ್ಕೆ ಪಾದಾರ್ಪಣೆ, ಬದುಕು ಸುಂದರತ್ವದ ಕಡೆಗೆ ತಲುಪಿದಾಗ ಆಗುವ ಆನಂದ, ನಿರ್ವಹಿಸಿದ ಜೀವನ ಪ್ರೀತಿ, ದುಃಖ, ನಿರಾಶೆಗಳನ್ನು ಮೆಟ್ಟಿ ನಿಂತು ಮುಂದುವರೆದಾಗ ಸಾಹಿತ್ಯ ಪ್ರಿಯರ ಅನುಗ್ರಹಕ್ಕೆ ಪಾತ್ರಳಾಗಿ ಪಡೆದ ಪುರಸ್ಕಾರ, ಗೌರವ, ಪ್ರಶಸ್ತಿ ಎಲ್ಲ ದೈವ ಸಂಕಲ್ಪದಂತೆ ನಡೆದಿದ್ದು ಪ್ರೀತಿಯನ್ನು ಸಾಹಿತ್ಯದ ಮೂಲಕ ಹಂಚುವ ಪ್ರಯತ್ನ ಮಾಡಿದ್ದಾಗಿ ಹೇಳಿಕೊಂಡರು. ಇನ್ನು ಸಾಹಿತ್ಯ ಸಂಚಲನದ ಅಧ್ಯಕ್ಷರಾದ ಕೃಷ್ಣ ಪದಕಿಯವರು ಸಾಹಿತ್ಯ ಕಾರ್ಯಕ್ರಮಗಳ ನಿರಂತರತೆಯಿಂದಾಗಿ ಹೊಸ ಬರಹಗಾರರ ಪರಿಚಯವಾಗಿದೆ ಮತ್ತು ಬಹಳಷ್ಟು ಪ್ರತಿಭೆಗಳಿಗೆ ವೇದಿಕೆ ಒದಗಿಸಿ ಪ್ರೋತ್ಸಾಹಿಸಿದ ಸಂತೃಪ್ತಿ ನನಗಿದೆ ಎಂದು ಸಂತಸ ವ್ಯಕ್ತಪಡಿಸಿ ಕೃತಿಕಾರರಿಗೆ ಅಭಿನಂದಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರೊಫೆಸರ್ ಡಿಎಂ ಭಟ್ ಕುಳುವೆ, ಬಹುಮುಖ ಪ್ರತಿಭೆ ವಿಮಲಾ ಭಾಗವತ್ ಅವರ ಸ್ವಾಭಿಮಾನದ ಬದುಕಿನಲ್ಲಿ ಸಾಹಿತ್ಯದ ಕೈಂಕರ್ಯವನ್ನು ಕೈಗೊಂಡವರು. ಸಮಾಜಮುಖಿ ಮನಸ್ಸಿನವರಾದ ಅವರು ಪ್ರೀತಿ, ವಿಶ್ವಾಸ, ಆತ್ಮವಿಶ್ವಾಸ, ಜೀವನೋತ್ಸಾಹದ ಪ್ರತೀಕವಾಗಿದ್ದಾರೆ. ಇವರ ಕೃತಿಗಳು ಕೇವಲ ಕೃತಿಯಾಗಿರದೆ ಎದೆಯ ಶ್ರುತಿಯಾಗಿದೆ. ಇವರ ಎಲ್ಲ ಕೃತಿಗಳಲ್ಲಿ ಜೀವನ ಸತ್ವವಿದೆ. ಒತ್ತಡದ ಬದುಕಿನಿಂದ ಪಾರಾಗಲು ಪುಸ್ತಕ ಪ್ರಪಂಚಕ್ಕೆ ಜಾರುವುದೇ ಒಂದು ಸಿದ್ಧೌಷಧಿ ಎಂದು ಹೇಳುವ ಇವರದ್ದು ಹಲವು ಹವ್ಯಾಸಗಳು. ಸದಾ ಇವರ ಮನಸ್ಸು ತುಡಿಯುವುದು ಕಷ್ಟ ಜೀವಿಗಳ ಕಡೆಗೆ. ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಾಮರಸ್ಯ, ಸಹಕಾರ, ಸಾದಾತನ ಚಿರಂತನವಾಗಿ ಇರಬೇಕೆನ್ನುವ ಮಾತಿನಲ್ಲಿ ಅರ್ಥವಿದೆ. ಇದೇ ಧರ್ಮವನ್ನು ಇವರು ಪಾಲಿಸಿಕೊಂಡು ಬಂದಿದ್ದಾರೆ ಎಂದರು. ಇನ್ನು ಸಾಹಿತಿ ಡಾಕ್ಟರ್ ಜಿ ಎ ಹೆಗಡೆ ಸೋಂದಾ ಶುಭವನ್ನು ಕೋರುತ್ತಾ ಜ್ಞಾನಗಂಗೆ ಸದಾ ಹರಿಯುತ್ತಿರಲಿ ಎಂದು ತಿಳಿಸಿದರು. ಇನ್ನು ಹಿರಿಯ ಸಾಹಿತಿ ಭಾಗೀರಥಿ ಹೆಗಡೆ ಅವರು ವಿಮಲಾ ಭಾಗವತ್ ಅವರನ್ನು ಸಾಹಿತ್ಯ ಸಂಚಲನದ ವತಿಯಿಂದ ಸನ್ಮಾನಿಸಿದರು. ಇನ್ನು ಸಮನ್ವಯ ಟ್ರಸ್ಟ್ ವತಿಯಿಂದ ವಿಮಲಾ ಭಾಗವತ್ ಅವರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ಇನ್ನು ಆರಂಭದಲ್ಲಿ ಕವಿಯತ್ರಿ ರಾಜಲಕ್ಷ್ಮಿ ಭಟ್ ಬೊಮ್ಮನಳ್ಳಿ ಪ್ರಾರ್ಥಿಸಿದರೆ ಜಗದೀಶ್ ಭಂಡಾರಿ ಅವರು ಸ್ವಾಗತಿಸಿ ಪರಿಚಯಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಇನ್ನು ಗಾಯಕ ಬರಹಗಾರ ಎಂಎಸ್ ಹೆಗಡೆ ವಂದಿಸಿದರೆ ಅಂಕಣಗಾರ್ತಿ ಭವ್ಯ ಹಳಿಯೂರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಮೌಲ್ಯವರ್ಧಿತ ಬೇವಿನ ಹಿಂಡಿಯುಕ್ತ ಪೋಷಕಾಂಶ ಭರಿತ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ. ಭೂಸುರಕ್ಷಾ ಸಾವಯವ ಗೊಬ್ಬರವು ಮಣ್ಣಿನ ನೈಸರ್ಗಿಕ ರಚನೆಯನ್ನು ಕಾಪಾಡಿ ಮಣ್ಣಿನ ಜೈವಿಕ ಆರೋಗ್ಯವನ್ನು ವೃದ್ಧಿಸಿ ಗಿಡಗಳ ಬೇರಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮಣ್ಣಿನ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ವೃದ್ಧಿಸಿ ಅಡಿಕೆಗೆ ಬೇಕಾಗುವ ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳಾದ ಜಿಂಕ್ ಮತ್ತು ಬೋರಾನ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದ್ದು ಸಾರಜನಕ, ರಂಜಕ ಹಾಗೂ ಪೊಟ್ಯಾಷ್ ಪ್ರಮಾಣ ಸಹ ಅಧಿಕವಾಗಿದೆ. ಬೇವಿನ ಹಿಂಡಿ ಹಾಗೂ ಸೂಕ್ಷ್ಮಾಣು ಜೀವಿಗಳಿಂದ ಸಮೃದ್ಧಗೊಂಡಿರುವ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ಸಂಪರ್ಕಿಸಿರಿ ಟಿಎಂಎಸ್ ಶಿರಸಿ ಕೃಷಿ ವಿಭಾಗ, mobile number nine four eight two eight triple four double two.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ತಾಲೂಕು ಘಟಕದ ನೇತೃತ್ವದಲ್ಲಿ ಯಲ್ಲಾಪುರ ತಾಲೂಕಿನ ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳು ಶಾಸಕ ಶಿವರಾಮ್ ಹೆಬ್ಬಾರ್ ಅವರಿಗೆ ಮನವಿ ಸಲ್ಲಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಮುಷ್ಕರದ ಬೇಡಿಕೆಗಳ ಮನವಿ ಸಲ್ಲಿಸಲಾಯಿತು. ಶಾಸಕರು ಮನವಿಯನ್ನು ಸ್ವೀಕರಿಸಿ ಪ್ರಮುಖ ಬೇಡಿಕೆಗಳಾದ ಮೂಲಭೂತ ಸೌಲಭ್ಯಗಳಾದ ಸುಸಜ್ಜಿತವಾದ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ, ಲ್ಯಾಪ್ಟಾಪ್, ಪ್ರಿಂಟರ್ ಮತ್ತು ಸ್ಕ್ಯಾನರ್, ಗ್ರಾಮ ಆಡಳಿತಾಧಿಕಾರಿಗಳನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸುವ ಬಗ್ಗೆ ತಿಳಿಸಲಾಯಿತು. ಇನ್ನು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕಳೆದ ಮೂರು ವರ್ಷಗಳಿಂದ ಬಡ್ತಿ ನೀಡಲು ಉಚ್ಚ ನ್ಯಾಯಾಲಯದ ರಿಟ್ ಪಿಟಿಷನ್ ಸಂಖ್ಯೆ ಮುನ್ನೂರ ಇಪ್ಪತ್ತೊಂಬತ್ತು ಬಾರ್ ಇಪ್ಪತ್ತ್ ಮೂರರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರವು ಮಾಡಿರುವ ವೃಂದ ಮತ್ತು ನೇಮಕಾತಿ ತಿದ್ದುಪಡಿಯನ್ನು ಯಥಾವತ್ತಾಗಿ ಸಮರ್ಥಿಸಿಕೊಳ್ಳುವ ಬಗ್ಗೆ, ಅಂತರ್ಜಿಲ್ಲಾ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಕೆಸಿಎಸ್ಆರ್ ನಿಯಮ ಹದಿನಾರನ್ನು ಮರುಸ್ಥಾಪಿಸುವ ಬಗ್ಗೆ, ಪಾವತಿ ಖಾತೆ ಆಂದೋಲನ ಕೈಬಿಡುವ ಬಗ್ಗೆ, ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆಯನ್ನು ನೀಡುವ ಬಗ್ಗೆ ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಲಾಯಿತು. ಮನವಿ ಸ್ವೀಕರಿಸಿದ ಶಾಸಕರು ಸರ್ಕಾರದ ಗಮನಕ್ಕೆ ತರುವ ಭರವಸೆ ನೀಡಿದರು. ಈ ವೇಳೆ ಯಲ್ಲಾಪುರ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಉಪಸ್ಥಿತರಿದ್ದರು. ಶಾಲಾ ಮಕ್ಕಳ ಶುಲ್ಕ ಪಾವತಿಯ ನೆಪವೊಡ್ಡಿ ಅವರ ವರ್ಗಾವಣೆ ಪ್ರಮಾಣ ಪತ್ರ ನೀಡದೆ ಸತಾಯಿಸುವ ಬಗ್ಗೆ ಸಾಕಷ್ಟು ದೂರುಗಳಿದ್ದು, ಆರ್ಟಿಇ ಕಾಯ್ದೆ ಪ್ರಕಾರ ವರ್ಗಾವಣೆ ಪ್ರಮಾಣ ಪತ್ರ ತಡೆ ಹಿಡಿಯುವುದು ಅಪರಾಧ ಎಂದು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಕೆಟಿ ತಿಪ್ಪೇಸ್ವಾಮಿ ತಿಳಿಸಿದರು. ಅವರು ಸೋಮವಾರದಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತರ ಕುರಿತು ಸಭೆ ನಡೆಸಿದರು. ಇತ್ತೀಚೆಗೆ ಖಾಸಗಿ ಶಾಲೆಗಳು ವಿದ್ಯಾರ್ಥಿಗಳ ವರ್ಗಾವಣೆ ಪತ್ರ ನೀಡದೆ ಸತಾಯಿಸುತ್ತಿರುವ ಬಗ್ಗೆ ಸಾಕಷ್ಟು ದೂರುಗಳು ಆಯೋಗಕ್ಕೆ ಬರುತ್ತಿದೆ. ಇದನ್ನು ಆಯೋಗವು ಗಂಭೀರವಾಗಿ ಪರಿಗಣಿಸಿದೆ ಎಂದರು. ಇನ್ನು ಅನುದಾನ ಮತ್ತು ಅನುದಾನ ರಹಿತ ಶಾಲೆಗಳ ಮುಖ್ಯಾಧ್ಯಾಪಕರ ಕೊಠಡಿಯಲ್ಲಿ ಆರ್ಟಿಇ ಸೆಲ್ನ ಸಂಪೂರ್ಣ ಮಾಹಿತಿಯುಳ್ಳ ಫಲಕವನ್ನು ಕಡ್ಡಾಯವಾಗಿ ಅಳವಡಿಸಬೇಕು. ಖಾಸಗಿ ಶಾಲೆಗಳಲ್ಲಿ ಕಡ್ಡಾಯವಾಗಿ ಪಿಟಿಎ ರಚನೆ ಮಾಡಿ ಪೋಷಕರು ಮತ್ತು ಆಡಳಿತ ಮಂಡಳಿ ಚರ್ಚಿಸಿ ಶುಲ್ಕ ನಿಗದಿಪಡಿಸಬೇಕು. ಈ ಸಂಬಂಧ ಅಗತ್ಯ ದಾಖಲೆಗಳನ್ನು ಇಡಬೇಕೆಂದು ಸೂಚಿಸಿದರು. ಇನ್ನು ಮಕ್ಕಳ ರಕ್ಷಣಾ ನೀತಿ ಎರಡು ಸಾವಿರದ ಹದಿನಾರರ ಅನುಷ್ಠಾನದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಕಳೆದ ಒಂದು ವರ್ಷದಲ್ಲಿ ಜಿಲ್ಲೆಯ ಎಲ್ಲ ಶಾಲೆಗಳಲ್ಲಿ ಮಕ್ಕಳ ರಕ್ಷಣಾ ನೀತಿ ಎರಡು ಸಾವಿರದ ಹದಿನಾರು ಅನುಷ್ಠಾನಗೊಳಿಸಿರುವುದು ಸಾಧನೆ ಎಂದು ತಿಳಿಸಿದರು. ಅಲ್ಲದೆ ಮಕ್ಕಳಿಗೆ ಗುಣಮಟ್ಟದ ಕಲಿಕೆಯ ಜೊತೆಗೆ ಮಕ್ಕಳ ಸುರಕ್ಷತೆಯೂ ಅಷ್ಟೇ ಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ಮಕ್ಕಳ ರಕ್ಷಣಾ ನೀತಿ ಎರಡು ಸಾವಿರದ ಹದಿನಾರು ಪರಿಣಾಮಕಾರಿ ಅನುಷ್ಠಾನಕ್ಕೆ ಎಲ್ಲಾ ಹಂತದ ಅಧಿಕಾರಿಗಳು ಪ್ರಯತ್ನಿಸಬೇಕು. ಸರ್ಕಾರಿ, ಖಾಸಗಿ ಸೇರಿದಂತೆ ವಿವಿಧ ಇಲಾಖೆಗಳ ಅಡಿ ಕಾರ್ಯನಿರ್ವಹಿಸುವ ಶಾಲೆಗಳಲ್ಲಿ ಕಡ್ಡಾಯವಾಗಿ ಮಕ್ಕಳ ಸುರಕ್ಷತಾ ಸಮಿತಿ ರಚನೆ ಮಾಡಬೇಕು ಎಂದರು. ಅಲ್ಲದೆ ಶಾಲೆ ಬಿಟ್ಟ ಮಕ್ಕಳಿಗೆ ಕೇವಲ ಮನವೊಲಿಕೆ ಅಥವಾ ನೋಟಿಸ್ ನೀಡಿ ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಬರಲು ಸಾಧ್ಯವಿಲ್ಲ. ಮಕ್ಕಳು ಯಾವ ಕಾರಣಕ್ಕೆ ಶಾಲೆ ಬಿಟ್ಟಿದ್ದಾರೆ ಎಂಬುದರ ಕುರಿತು ನಿರ್ದಿಷ್ಟ ಕಾರಣ ಗುರುತಿಸಿ ರಚನಾತ್ಮಕ ಪರಿಹಾರ ನೀಡಬೇಕು. ಶಾಲೆ ಬಿಟ್ಟ ಮಕ್ಕಳ ತಾಲೂಕಾವಾರು ಪಟ್ಟಿ ತಯಾರಿಸಿ ಚರ್ಚಿಸಿ ಸಂಬಂಧಪಟ್ಟ ಇಲಾಖೆಯಿಂದ ಸಮಸ್ಯೆ ಮತ್ತು ಸೂಕ್ತ ಪರಿಹಾರ ಒದಗಿಸಲು ಪ್ರಯತ್ನಿಸಿದಾಗ ಶಾಲೆ ಬಿಡುವ ಮಕ್ಕಳ ಸಂಖ್ಯೆ ಕಡಿಮೆಯಾಗುತ್ತದೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಪ್ರಯತ್ನಿಸಬೇಕು ಎಂದರು. ಇನ್ನು ಈ ಒಂದು ಸಭೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಬಸವರಾಜ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ವಿರೂಪಾಕ್ಷಗೌಡ ಪಾಟೀಲ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಸೋನಲ್ ಐಗಳ್, ಎಲ್ಲಾ ತಾಲೂಕು ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಇಲಾಖೆಯ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಉಸ್ತುವಾರಿ ಅಧಿಕಾರಿಗಳು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಬೆಂಗಳೂರಿನಿಂದ ಯಾಣಕ್ಕೆ ಬಂದಿದ್ದ ಇಪ್ಪತ್ತೈದು ಪ್ರವಾಸಿಗರು ಯಾಣದ ಕಾಡಿನಲ್ಲಿ ದಿಕ್ಕೆಟ್ಟಿದ್ದು, ಈ ವೇಳೆ ಮಹಿಳೆಯೊಬ್ಬರು ರವಾನಿಸಿದ ತುರ್ತು ಸಂದೇಶ ಎಲ್ಲಾ ಪ್ರವಾಸಿಗರನ್ನು ರಕ್ಷಿಸಿದೆ. ಫೆಬ್ರವರಿ ಹದಿನಾರರಂದು ಬೆಂಗಳೂರಿನ ಎಂಟು ಹುಡುಗಿಯರು ಹಾಗೂ ಹದಿನಾರು ಜನ ಹುಡುಗರ ಜೊತೆ ಪ್ರವಾಸಿ ಮಾರ್ಗದರ್ಶಕರೊಬ್ಬರು ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಕ್ಕೆ ಬಂದಿದ್ದರು. ಎರಡು ಮಿನಿ ಬಸ್ ಮೂಲಕ ಯಾಣ ತಲುಪಿದ ಅವರು ಅಲ್ಲಿಂದ ಮರಳುವಾಗ ದಾರಿ ತಪ್ಪಿದ್ದಾರೆ. ರಾತ್ರಿ ಯಾಣ ಗುಡ್ಡ ತಿರುವಿನಲ್ಲಿ ಅವರಿದ್ದ ಮಿನಿ ಬಸ್ ಸಹ ಕೈಕೊಟ್ಟಿತ್ತು. ಅಕ್ಕಪಕ್ಕದ ಕಾಡು ಹಾಗೂ ನಿರ್ಜನ ಪ್ರದೇಶ ನೋಡಿದ ಪ್ರವಾಸಿಗರು ಬೆದರಿದ್ದಾರೆ. ಯಾರ ಮೊಬೈಲ್ನಲ್ಲಿಯೂ ಸಹ ನೆಟ್ವರ್ಕ್ ಕಾಣುತ್ತಿರಲಿಲ್ಲ. ಇನ್ನು ಈ ನಡುವೆ ಆ ಬಸ್ಸಿನಲ್ಲಿದ್ದ ಅಗಲ್ಯ ಪ್ರಿಯದರ್ಶಿನಿ ಎಂಬಾತರು ಪೊಲೀಸರಿಗೆ ಸಹಾಯಕ್ಕಾಗಿ ಮನವಿ ರವಾನಿಸಿದರು. ಸಾಕಷ್ಟು ಪ್ರಯತ್ನದ ನಂತರ ಸಣ್ಣ ಮೊಬೈಲ್ ಸಿಗ್ನಲ್ ಮೂಲಕ ಅವರ ಮೆಸೇಜ್ ಪೊಲೀಸರಿಗೆ ತಲುಪಿದೆ. ನೂರ ಹನ್ನೆರಡು ವಾಹನದ ಮೂಲಕ ಪೊಲೀಸ್ ಸಿಬ್ಬಂದಿ ಸಂತೋಷ್ ಮಾಳಗೌಡರ್, ಮಹೇಶ್ ನಾಯ್ಕ ಹಾಗೂ ಪಂಡರಿನಾಥ್ ಮುಂಬೈಕರ್ ಯಾಣದ ಕಡೆ ಸಂಚರಿಸಿದರು. ಆದರೆ ಮೆಸೇಜ್ ಕಳುಹಿಸಿದ ಮಹಿಳೆಯ ಮೊಬೈಲ್ ಸಹ ವ್ಯಾಪ್ತಿ ಪ್ರದೇಶದಿಂದ ಹೊರಗೆ ಹೋಗಿತ್ತು. ಇನ್ನು ಸಾಕಷ್ಟು ಹುಡುಕಾಟ ನಡೆಸಿದ ನಂತರ ಗುಡ್ಡದ ತಪ್ಪಲಿನ ತಿರುವಿನಲ್ಲಿ ಎರಡು ಮಿನಿ ಬಸ್ ಕಾಣಿಸಿದೆ. ಅಲ್ಲಿ ಬಸ್ ಸಿಲುಕಿಕೊಂಡಿದ್ದನ್ನು ಗಮನಿಸಿದ ಪೊಲೀಸರು ಜೆಸಿಬಿ ಯಂತ್ರವನ್ನು ಸ್ಥಳಕ್ಕೆ ಕರೆಯಿಸಿದ್ದಾರೆ. ಆ ಬಸ್ಸುಗಳನ್ನು ಮೇಲೆತ್ತಲಾಗಿದೆ. ಜೊತೆಗೆ ಇನ್ನೊಂದು ಮಿನಿ ಬಸ್ ಮಾಡಿಸಿ ಅಲ್ಲಿದ್ದ ಪ್ರವಾಸಿಗರನ್ನು ಹಿಲ್ಲೂರಿನ ಮುಖ್ಯ ರಸ್ತೆಗೆ ತಂದು ಬಿಡಲಾಗಿದೆ. ಅಲ್ಲಿಂದ ಇನ್ನೊಂದು ವಾಹನದ ಮೂಲಕ ಎಲ್ಲಾ ಪ್ರವಾಸಿಗರು ಬೆಂಗಳೂರು ಸೇರಿದ್ದಾರೆ. ರಾತ್ರಿ ವೇಳೆಯ ತುರ್ತು ಸನ್ನಿವೇಶದಲ್ಲಿಯೂ ಸಹನೆಯಿಂದ ವರ್ತಿಸಿ ಸಹಾಯ ಮಾಡಿದ ಪೊಲೀಸರಿಗೆ ಪ್ರವಾಸಿಗರು ಕೃತಜ್ಞತೆ ಸಲ್ಲಿಸಿದ್ದಾರೆ. Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.